ತಕರಾರಿದೆ ಅವರಿಂದ ವಿವರಣೆ ತೆಗೆದುಕೊಳ್ಬೇಕು. ಏನಾದ್ರೂ ಪಟ್ಟೆದಾರರಿಗೆ ಈ ಭೂಮಿ ಮೇಲೆ ಹಕ್ಕಿದ್ರೆ ಅವರ ಹಕ್ಕನ್ನ ಉಳಿಸ್ಬೇಕು. ಬಾಜುದಾರರಿಗೆ ಕೇಳಬೇಕು, ಪಟ್ಟೆದಾರರಿಗೂ ಈ ಭೂಮಿಗೂ ಸಂಬಂಧ ಇದೆಯಾ ಇಲ್ಲವಾ ಅಂತ. ಸಂಬಂಧ ಇಲ್ಲ ಅಂತ ನ್ಯಾಯಾಲಯದಲ್ಲಿ ಕಂಡು ಬಂದಾಗ ಅದಕ್ಕೆ ತಕ್ಕ ಹಾಗೆ ಇದನ್ನ ಅವರು ಬದಲಾವಣೆ ತಿದ್ದುಪಡಿಯನ್ನ ಮಾಡಬೇಕು. ತಹಶೀಲ್ದಾರರು ಮಾಡಿದಂತ ಆದೇಶವನ್ನ ಎ ಸಿ ಅವರ ಹತ್ರ ಪ್ರಶ್ನೆ ಮಾಡಬಹುದು, ಎ ಸಿ ಅವರು ಮಾಡಿದ ಆದೇಶವನ್ನ ಡಿ ಸಿ ಅವರ ಹತ್ರನೂ ಪ್ರಶ್ನೆ ಮಾಡಬಹುದು. ಸೊ ಅಷ್ಟು, ಯಾಕಂದ್ರೆ ಏನಾದ್ರೂ ಗೊತ್ತಿದ್ದೋ ಗೊತ್ತಿಲ್ಲದೆ ಅಚಾತುರ್ಯ ಆಗಿ ಭೂಮಿಯ ಹಕ್ಕು ಸಿಗೋವರಿಗೆ ವಂಚನೆ ಆಗಬಾರದು, ಸಿಗಬೇಕಾದವರಿಗೂ ಕೂಡ ತಪ್ಪಿ ಹೋಗಬಾರದು. ಸೊ ಈ ರೀತಿಯಾದಂತ ಒಂದು ಸಮತೋಲನ, ಚೆಕ್ ಅಂಡ್ ಬ್ಯಾಲೆನ್ಸ್ ಅನ್ನ ಎನ್ಶೂರ್ ಮಾಡಿ ತಹಶೀಲ್ದಾರರು ಕೋರ್ಟ್ ಮಾದರಿಯಲ್ಲೇ ಇದನ್ನ ಮಾಡಬೇಕು ಅಂತ. ಆ ತಹಶೀಲ್ದಾರ್ ಕೋರ್ಟ್ಗೆ ಯಾವ ಸೆಕ್ಷನ್ ಇದೆ ಒನ್ ಟ್ವೆಂಟಿ ಸೆವೆನ್ ಅದ್ರೊಳಗಡೆ ಈ ತಿದ್ದುಪಡಿಯನ್ನ ತಂದಿರೋದ್ರಿಂದ ಸೊ ಅದರ ಮುಖಾಂತರನೇ ಸೊ it court ಆಗಿ ಆಗತ್ತೆ. ಬಟ್ ಇದನ್ನ ಸ್ವಲ್ಪ ನಾವು ಅದಾಲತ್ ಮಾದರಿಯಲ್ಲಿ ನಾವೇ ಹೋಗಿ ಮಾಡಬೇಕು ಅನ್ನುವುದು ಸರ್ಕಾರದ ಉದ್ದೇಶ ಆಗಿದೆ. ಅದನ್ನ ರೂಲ್ಸ್ ಮಾಡಿದಾಗ ಅದನ್ನ ಇನ್ನಷ್ಟು ಸ್ಪಷ್ಟವಾಗಿ ಮಾಡಿ ಇದನ್ನ ಅನುಷ್ಠಾನಕ್ಕೆ ತರಬೇಕು. ಯಾಕಂದ್ರೆ ಅವ್ರು ಹೇಳಿದ್ ಸರಿ ಇದೆ, ಅವರು ಹೇಳಿದ್ರು ಇದು ಕಾನೂನಾಗಿ ರೂಲ್ಸ್ ಅಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಅನುಷ್ಠಾನ ಆಗದೆ ಉಳಿದು ಹೋಗುತ್ತೆ, ಆ ರೀತಿ ಆಗ್ಬಾರ್ದು ಅನ್ನೋದ್ರ ಕಡೆಗೆ ಖಂಡಿತ ಎಚ್ಚರಿಕೆ ವಹಿಸ್ತೇವೆ. ಸರ್, ಇದು ತಾವು ಹೇಳಿದ್ದು ಇದು ಪಟ್ಟೆದಾರರ ವಿಷಯ. ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಇರೋದು ಕೊಡಗಿನಲ್ಲಿ ಮಾತ್ರ ಪಟ್ಟೆದಾರಿ ಅನ್ನುವಂತ ವ್ಯವಸ್ಥೆ. ಆದ್ರೆ ಹಿಸ್ಟ್ರಿನೂ ಇದೆ, ಅಲ್ಲಿ ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಬ್ರಿಟಿಷರು ಯಾರು ಅವರಿಗೆ ಸೈನ್ಯಕ್ಕೆ ಸೇವೆಯನ್ನ ಒದಗಿಸ್ತಾ ಇದ್ರು, ಅದಕ್ಕೆ ಬದಲಿಯಾಗಿ ಆ ಪಟ್ಟೆದಾರರಿಗೆ ಈ ಭೂಮಿಯನ್ನ ಕಂದಾಯ ವಸೂಲಿ ಮಾಡಿಕೊಂಡು ಸರ್ಕಾರಕ್ಕೆ ಸಲ್ಲಿಸ್ಲಿಕ್ಕೆ ಅವರನ್ನ ಪಟ್ಟೆದಾರರನ್ನ ಏಜೆಂಟ್ ಆಗಿ ಅಪಾಯಿಂಟ್ ಮಾಡ್ತಾ ಇದ್ರು. ಇಂಥ ಸಿಸ್ಟಮ್ ಬೇರೆ ಕಡೆನೂ ಇದೆ, ಬಟ್ ಬಹಳ ಕಡಿಮೆ ಉಳ್ಕೊಂಡಿದೆ. ಆದ್ರೆ ಈ ಕೊಡಗಿನಲ್ಲಿ ಇದು ವ್ಯಾಪಕವಾಗಿ ಇತ್ತು under the Coorg regula Land Regulation Act eighteen ninety nine ಅದರ ಪ್ರಕಾರವಾಗಿ ಇತ್ತು. ಸೊ ಹಾಗಾಗಿ ಈ ತರ ಸಮಸ್ಯೆ ಬೇರೆ ಕಡೆ ಇಲ್ಲ. ಆದ್ರೆ ನೀವು ಶಿವಮೊಗ್ಗದಲ್ಲಿ ಜ ಬೇರೆ ವಿಷಯಗಳು ಕುಮ್ಕಿದಿದೆ, ಮತ್ತೆ ಸೊಪ್ಪಿನ ಬೆಟ್ಟ ಇವೆಲ್ಲ ಇದಾವೆ. ಆದ್ರೆ ಇದನ್ನ ತರ್ಲಿಕ್ಕೆ ಒಂದು ಎನೇಬಲಿಂಗ್ ಅಮೆಂಡ್ಮೆಂಟ್ ಏನಾಗಿದೆ, ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿದ್ರಿಂದ ನಾವು ಇದನ್ನ ತರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಕೊಡಗಿನಲ್ಲಿ ಆವತ್ತೊಂದು ಎರಡ್ ಸಾವಿರದ ಹನ್ನೆರಡರಲ್ಲೇ ಒಂದು ಅಮೆಂಡ್ಮೆಂಟ್ ಆಗಿದೆ, ಅದು ಎನೇಬಲಿಂಗ್ ಪ್ರಾವಿಷನ್, ಅದರ ಹಿನ್ನೆಲೆಯಲ್ಲಿ ಮುಂದಿನ ಭಾಗ ಇದಾಗಿದೆ. ಬಟ್ ತಾವು ಹೇಳಿದ್ದನ್ನು ಖಂಡಿತವಾಗಿ ನಾವು ಅಧ್ಯಯನ ಮಾಡ್ತೇವೆ, ಅದನ್ನ ಏನಾದ್ರೂ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ಕೊಡ್ತೇವೆ.
ಓಕೆ
ಒಂದು ಒಂದು ಸಣ್ಣದು ನಿಮ್ಗೆ ಇದು ಪೂರಕವಾಗಿ ಸರ್, ಶಿವಮೊಗ್ಗದಲ್ಲಿ ಎ ಸಿ ಕೋರ್ಟಿಗೆ ಹಾಕೊಂಡು ಕೆಲವು ರಿಯಲ್ ಎಸ್ಟೇಟ್ನವರು ಇದರ ದುರುಪಯೋಗ ಪಟ್ಕೊಳ್ತಾ ಇದ್ದಾರೆ.
ಇದು.
ಎ ಸಿ ಆ ಕೋರ್ಟ್ನಲ್ಲಿ ತೀರ್ಮಾನ ಕೊಟ್ಬಿಟ್ಟಿದ್ದಾರೆ ಇನ್ನೂರು ಎಕರೆ ಮುನ್ನೂರು ಎಕರೆಗೆ. ಅಂದ್ರೆ ಎಪ್ಪತ್ನಾಲ್ಕರ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನಾಗುತ್ತೆ ಹಂಗಂದ್ರೆ ಸೀಲಿಂಗ್ ಲಿಮಿಟ್ ಏನಿತ್ತು ಅದನ್ನ ಯಾವ್ದನ್ನು ಕೂಡ ಗಮನಿಸ್ದೇನೆ ರಿಯಲ್ ಎಸ್ಟೇಟ್ನವರು ಯಾವ್ದ್ಯಾವ್ದು ಕಾಡನ್ನೆಲ್ಲ ಯಾರ್ಯಾರಿಗೆಲ್ಲ ಮಾಡಿಕೊಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಓಕೆ
ಇದನ್ನು ಕಂಟ್ರೋಲ್ ಮಾಡದೇ ಇದ್ರೆ ಬಹಳ ಕಷ್ಟ ಆಗ್ತದೆ.
ಸರಿ.
ಅವ್ರು ಹೇಳೋದು ನಿಜ ಇದೆ. ಕೆಲವರು ಕೆಲವು ಎಸಿಗಳು ಇಷ್ಟ ಬಂದಂಗೆ ಮನಸ್ಸೋ ಇಚ್ಛೆ ಆದೇಶಗಳನ್ನ ಹೊರಡಿಸ್ತಾ ಇದ್ದಾರೆ. ತೀರ್ಥಹಳ್ಳಿದು ಒಂದು ಪ್ರಕರಣ ನನ್ನ ಗಮನಕ್ಕೆ ಬಂದಿದೆ ಅಧ್ಯಕ್ಷರೇ, ಅದನ್ನ ಖಂಡಿತವಾಗಿ ಕಡಿವಾಣ ಹಾಕುವಂತ ಕೆಲಸ ಮಾಡ್ತೇವೆ. ಇದು ಕೊಡಗಿಗೆ ಜನ ಬಹಳ ವರ್ಷಗಳ ಬೇಡಿಕೆ. ಇದನ್ನ ಮಾಡಿಕೊಟ್ರೆ ಅದು ಅವರವರ ಹಕ್ಕುಗಳು ಸಂಪೂರ್ಣವಾಗಿ ಅವರಿಗೆ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಜನಗಳಿಗೆ ಆಗ್ತಾ ಇರೋ ತೊಂದರೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ರೈಟ್.
ಆ ಕಾರಣದಿಂದ ಈ ತಿದ್ದುಪಡಿ ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಮತ್ತೊಮ್ಮೆ ಸಭೆಯಲ್ಲಿ ಕೋರುತ್ತಿದ್ದೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವರು ಹೌದು ಎಂದು ಸೂಚಿಸಬೇಕು.
ಹೌದು ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ವಿಧಾನಸಭೆಯಲ್ಲಿ ಮಂಡಿಸಲಾದಂತೆ ಮತ್ತು ಕರ್ನಾಟಕ ವಿಧಾನಸಭೆಯ ಪರಿಶೀಲನಾ ಸಮಿತಿಯ ಶಿಫಾರಸಿನಂತೆ ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಈಗ ಉಪಮುಖ್ಯಮಂತ್ರಿ ಗ್ರೇಟರ್ ಬ್ಯಾಂಗ್ಳೂರು ಎರಡನೇ ತಿದ್ದುಪಡಿ
ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತೆಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಉಪಮುಖ್ಯಮಂತ್ರಿ.
ಎಕ್ಸ್ಪ್ಲೈನ್ ಮಾಡಲಾ ಅಧ್ಯಕ್ಷ? ಏನಿಲ್ಲ, ಇಲ್ಲಿ ಆ ಬಿಲ್ಲು ಮಾಡಲ್ ಬಂದ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಕೆಲವರು ಈಗ ನಮ್ಮ ಸುಧಾಮೂರ್ತಿ, ಕೆಲವರು ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅವ್ರದ್ದು ಕೆಲವು ಏರಿಯಾ ಕಾರ್ಪೊರೇಷನ್ ಬರ್ತದೆ. ಆಮೇಲೆ who represents, who is a voter in this, ಇದು ಎಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಸೊ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಮಿಕ್ಕಿದ್ಗೆಲ್ಲ ಕಾರ್ಪೊರೇಷನ್ಗೆಲ್ಲ ಅವ್ರು ಇದ್ದೇ ಇರ್ತಾರೆ. Quite natural, they will be the members wherever the corporation ಅಂತ. ಸೊ ಅವ್ರ ಹೆಸರುಗಳನ್ನೆಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಯಾರ್ಯಾರ್ದು ಆಮೇಲೆ ಕೆಲವು ರೆಪ್ರೆಸೆಂಟ್ ಮಾಡ್ತಾರೆ ಲೋಕಲ್ ಬಾಡೀಸ್. ಗೋಪಿನಾಥ್ ಅಂತ ಒಬ್ರು ಇದ್ದಾರೆ, ಎಂ ಎಲ್ ಸಿ, ಅವರು ಈ ರೆಪ್ರೆಸೆಂಟ್ the local body. ಆಮೇಲೆ ಒಬ್ರು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರ್ತಾರೆ, ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಇರ್ತಾರೆ. ಸೊ ಅವ್ರನ್ನೆಲ್ಲ ಜಿ ಬಿ ಎಗೆ ಮೆಂಬರ್ ಆಗಿ ತೆಗೆದುಕೊಳ್ಬೇಕು ಅಂತ ನಂಬರ್ ಒನ್. ನಂಬರ್ ಟೂ, ಅದೇ ಈಗ ಸೀತಾರಾಮ್ದೊಂದು, ಉಮಾಶ್ರೀ ಇವ್ರದೆಲ್ಲ ಇತ್ತು. ಸೊ ಆಮೇಲೆ ಚೀಫ್ ಸೆಕ್ರೆಟರಿಗೆ ನಮ್ಮ ಜಿ ಬಿ ಎಲ್ಲಿ because C M A ಇದಕ್ಕೆ ಚೇರ್ಮನ್ ಆಗಿರ್ತಾರೆ, ಚೀಫ್ ಚೀಫ್ ಮಿನಿಸ್ಟರ್. ಅದಕ್ಕೆ ಚೀಫ್ ಸೆಕ್ರೆಟರಿನೂ ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿರಲಿ. ಆಮೇಲೆ additional chief secretary U D ಅವರು ಬಿಟ್ಬಿಟ್ಟಿತ್ತು, ಅವ್ರದ್ದು ಒಂದಿರಲಿ. ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಹಣ ಕೊಡಬೇಕಾಗ್ತದೆ, ಅವರು ಒಂದು ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿರಲಿ ಅಂತೇಳಿ ಅದಕ್ಕೆ ಅವನ್ನೆಲ್ಲ ತೆಗೆದುಕೊಂಡಿದ್ದೀವಿ.
ಕಾರ್ಯಕಲಾಪ ಪಟ್ಟಿಯಲ್ಲಿ ಇದೆ. ಅವತ್ತು
ಸೊ ಅದಕ್ಕೆ ಕೆಲವರೆಲ್ಲ ಕೆಲವು ಬಿಟ್ಟೋಗೋದ್ರಿಂದ ಮೊನ್ನೆ ಫಸ್ಟ್ ಮೀಟಿಂಗ್ ಕರೆದಾಗ ನಾವು ನೋಟಿಸ್ ಮಾಡಿದ್ದು, ತಾವು ಬರೋಕ್ಕಾಗಿರ್ಲಿಲ್ಲ ತಮ್ಮ ಪೊಲಿಟಿಕಲ್ ಸ್ಟ್ಯಾಂಡ್ಗೋಸ್ಕರ. ಸೊ ಚೀಫ್ ಮಿನಿಸ್ಟರ್ ಇದ್ದಾಗ ಚೀಫ್ ಸೆಕ್ರೆಟರಿ, ಫೈನಾನ್ಸ್ ಸೆಕ್ರೆಟರಿ ದುಡ್ಡು ಕೊಡಬೇಕಾಗ್ತದೆ, ಸರ್ಕಾರದಿಂದ ಕೊಡಬೇಕಾಗ್ತದೆ. ಆ ದೃಷ್ಟಿಯಿಂದ ಅದಕ್ಕೆ ತೆಗೆದುಕೊಂಡಿದ್ದೇವೆ. ಸೊ ಅದಕ್ಕೆ ಕೆಲವು ಅವ್ರನ್ನೆಲ್ಲ ಮೆಂಬರ್ಸ್, ಮಿಕ್ಕಿದವರೆಲ್ಲ ಮಾಮೂಲಿ ಇದ್ದೇ ಇರ್ತಾರೆ. ಅವರು ಯಾರ್ಯಾರು ಏರಿಯಾ ಅಲ್ಲಿ ಕಾರ್ಪೊರೇಷನ್ ಇರ್ತಾರೆ, ನಿಮ್ಮ ವೋಟರ್ಸ್ ಏನಿರ್ತೀರಿ ಅದಿರ್ತಾರೆ. Those who reside in Bangalore city ಅಂಥವ್ರಿಗೆ ಅವಕಾಶ ಮೊದಲಿಂದನೂ ವೆರಿ ರೆಸ್ಪೆಕ್ಟೆಡ್ ಪೀಪಲ್. ನಾನು ಲಿಸ್ಟ್ ಮಾಡಿದ್ದೀನಿ ಇಲ್ಲಿ. ಸುಧಾಮೂರ್ತಿ ಅವರಿದ್ದಾರೆ, ಸೀತಾರಾಮು, ಇದು ರಮೇಶ್ ಬಾಬು ಅಂತ ಈಗ ಒಬ್ರು ಬಂದಿದ್ದಾರೆ. ಸೊ ಇಂಥವ್ರದೆಲ್ಲ ಮೆಂಬರ್ ಆಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ತೆಗೆದುಕೊಳ್ಳುತ್ತೆ.
It's a good thing. ಪ್ರಶ್ನೆ ಒಂದು ಇಶ್ಯೂ ಬರೋದು, ಯಾರಾದರೂ ಒಬ್ರು ರೆಪ್ರೆಸೆಂಟೇಟಿವ್, ಅದು ರಾಜ್ಯಸಭಾ ಇರ್ಬೋದು, ಎಂ ಎಲ್ ಸಿ ಇರ್ಬೋದು, ಎಂ ಪಿ ಇರ್ಬೋದು, ಅವರು ಒಂದು ಆರಿಸ್ಕೊಂಡಿರ್ತಾರೆ ಯಾವುದೋ ಒಂದು ಕಾರ್ಪೊರೇಷನ್ ಅನ್ನ, ಕಾರ್ಪೊರೇಷನ್ ಅಲ್ಲಿ ವೋಟ್ಗೆ. Will these persons have two votes? Greater ಬೆಂಗಳೂರಲ್ಲೂ ಕೂಡ ವೋಟು, ಇನ್ಯಾವುದೋ ನೋಡಲ್ ಆಗಿ ಅಲ್ಲಿರ್ತಾರೆ, ಅಲ್ಲಿಗೂ ಕೂಡ ವೋಟ್ ಸಿಗುತ್ತಾ ಅಂತ ಒಂದು ಪ್ರಶ್ನೆ. ಒಂದು ನಿಮಿಷ. ಎರಡನೇದು, ನೀವು ಇಪ್ಪತ್ತು ಸಾವಿರ ಜನಕ್ಕೆ ಒಬ್ಬ ನಾಮಿನೇಟೆಡ್ ಮೆಂಬರ್ ಮಾಡಬೇಕು ಅಂತಾನೂ ಒಂದಿದ್ದೀರಾ. ಜನರಲ್ ಕನ್ಫ್ಯೂಷನ್ ಇರೋದು, ಈಗ ಮುನ್ನೂರ ಅರವತ್ತೊಂಬತ್ತು ಜನ ಕೌನ್ಸಿಲರ್ಸ್ ಇರ್ತಾರೆ. ನೀವು ಇಪ್ಪತ್ತು ಸಾವಿರ ಜನಕ್ಕೆ ಒಬ್ಬರು ಮಾಡಿದ್ರೆ ಇನ್ನ ಮುನ್ನೂರ ಅರವತ್ತೊಂಬತ್ತು ನಾಮಿನೇಟೆಡ್ ಮೆಂಬರ್ಸ್ ಬರ್ತಾರೆ. ಇದು ಯಾವ ರೀತಿ ಸೂಕ್ತ ಅನ್ನೋದು ಜನರಲ್ ಇವತ್ತು ಇರುವ ಗೊಂದಲ. ಅದಕ್ಕೆ ದಯವಿಟ್ಟು ಸಚಿವರು ಉತ್ತರ ಕೊಡಬೇಕು.
ಈಗ ಒಂದು, ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಏನು ಎಲೆಕ್ಷನ್ ಏನು ನಡೆಯಲ್ಲ. Greater Bengaluru Authority is state level body. There will be no election. Only how it can be? It is only policy. It is only a policy. Greater Bengaluru ಅಥಾರಿಟಿಗೆ ಅವ್ರಿಗೆಲ್ಲ ನಾವು ಹೆಂಗ್ ಕೊಡಕ್ಕಾಗಲ್ಲ. ಆಸ್ ಎ ಕಾರ್ಪೊರೇಷನ್ಗೆ ಅವ್ರು ಇದ್ದೇ ಇರ್ತಾರೆ, ಅವ್ರವ್ರು ಮನೇಲಿ ಇಟ್ಕೊಂಡಿರ್ತಾರೆ. ಈಗ ನೀವು will be elected member. ಕೆಲವು ಸಂದರ್ಭದಲ್ಲಿ ಎಂ ಎಲ್ ಎಗಳು ಹೊರಗಡೆ ಇರೋರು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಎಂ ಎಲ್ ಎಗಳಾಗ್ತಾರೆ. ಈ since he represent that area, we should give to him ಅಂತ. ಈ ಇಪ್ಪತ್ತು ಸಾವಿರದ ಏನಂತಂದ್ರೆ ಒಂದು ಸ್ಮಾಲ್ ಇದು ನನಗೂ ನಿಮ್ಮ ಕನ್ಸರ್ನ್ ಇದೆ. ಈ ಕೆಲವು ಏರಿಯಾಲಿ ಈಗ ಈಗ ಬರುದಿಲ್ಲ. ಸಪೋಸ್ ಯಾರು ಒಬ್ಬನ ಸೇರ್ಸ್ಕೊಂತೀವಿ ಅಂತಂದ್ರೆ ಆರು ತಿಂಗಳ ಒಳಗಡೆ ಎಲೆಕ್ಷನ್ ಕಂಪಲ್ಸರಿ ಮಾಡಲೇಬೇಕು. That is the law. Within six months if any area is been added by that interim period, ಕೆಲವರು ಯಾವನೊಬ್ಬ ಸಣ್ಣ ಪಂಚಾಯತಿ ಮೆಂಬರ್ ಇದ್ಬಿಡ್ತಾನೆ, he will not have vote. We can't give you vote. To represent that area in the transition period ಒಂದು ಪ್ರಾವಿಷನ್ ಇಟ್ಟಿದ್ದೀವಿ. ಬೇಕಾದ್ರೆ ಬೇಡ ಬೇಡ ಅಂದ್ರೆ ಬೇಕಾದ್ರೆ ತೆಗೆದು ಹಾಕಕ್ಕೂ ರೆಡಿ ಇದ್ದೀನಿ. ಬೇರೆ ಬೇಡ ಬೇಡ ಅಂದ್ರೆ I am ready to remove him. Transition ಪೀರಿಯಡ್ಗೆ ಬೇಕಾದ್ರೆ I am ready to leave it also. I leave it to you. ನನಗೂ ಒಂದು ಕನ್ಫ್ಯೂಷನ್ ಇಟ್ಕೊಂಡಿದ್ದೀನಿ ನಾನು ಅದಕ್ಕೆ. ಆರು ತಿಂಗಳು ಎಲೆಕ್ಷನ್ ಮಾಡಲೇಬೇಕು. ಈಗ ಯಾರೂ ಸೇರಿಸಿಲ್ಲ ಸದ್ಯಕ್ಕೆ. Okay, I will remove it, that's all.
ಅಲ್ಲ, ಈಗ Okay, ಅದನ್ನ ಡಿಲೀಟ್ ಮಾಡಿದ್ರೆ ಒಳ್ಳೇದು, ಆರು ತಿಂಗಳಲ್ಲಿ ಎಲೆಕ್ಷನ್ ಮಾಡಿದ್ರೆ.
I will delete it. Okay, done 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 done.
ನಂದು ಇನ್ನೊಂದು, ಆ, ಮಾನ್ಯ ಉಪಮುಖ್ಯಮಂತ್ರಿಗಳೇ, ಇಲ್ಲಿ ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರಲ್ಲ, ಎಂ ಎಲ್ ಸಿಗಳು, ರಾಜ್ಯಸಭಾ, ಅವರು ಒಂದೊಂದು ನಗರಸಭೆ ಒಂದೊಂದು ಪುರಸಭೆಗಳಿಗೆ ಚೇಂಜ್ ಮಾಡ್ಕೊಂತ ಹೋಗ್ತಾರೆ. ಈಗ ಕಾರ್ಪೊರೇಷನ್, ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಆಯ್ತು, ಇಲ್ಲಿ ಬಂದು ವೋಟ್ ಮಾಡ್ತಾರೆ. ಒಂದೇ ನಿಮಿಷ, ಹಿಂದೆ ಆಗಿದೆ.
ದುಡ್ಡು ತಗೊಳ್ಳೋದು, ಇಲ್ಲಿ ಬಂದು ವೋಟ್ ಹಾಕೋದು, ಇವೆಲ್ಲ ಇತ್ತು.
ಈಗ.
I I I I I fully agree with that. ಯಾರೆಲ್ಲಿರ್ತಾರೆ ಒಂದು ವೋಟು, ಬಟ್ ಜಿ ಬಿ ಎಗೆ G B A is not elected body.
ಅಲ್ಲ ಅಧ್ಯಕ್ಷರೇ, ನೋಡಿ, ಉಪ.
ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು.
ಈಗ ಎರಡ್ ಸಾವಿರದ ಗ್ರೇಟರ್ ಬೆಂಗಳೂರು ಆಡಳಿತ ಮಂಡಳಿಯ ವಿಧೇಯಕನ್ನ ತಿದ್ದುಪಡಿಯೊಂದಿಗೆ, ಏ ಇದು ಅಶೋಕಣ್ಣ, ವಿಧೇಯಕನ್ನ ತಿದ್ದುಪಡಿಯೊಂದಿಗೆ ಅವರೊಂದು ಪಾಯಿಂಟ್ ಮಾಡಿದಾರಲ್ಲ, will remove it.
ಆಯ್ತು.
Okay.
ಇಪ್ಪತ್ತಿಪ್ಪತ್ತು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ಎರಡನೇ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಈಗ ರಾಮಲಿಂಗಾರೆಡ್ಡಿ ಅವರು ಮಲೆ ಮಹದೇಶ್ವರ ಕ್ಷೇತ್ರದ ಪರಿಶೀಲಿತ ಪ್ರಶ್ನೆ ಸಭೆ ಮತ
ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನೆ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದ ಸಭೆಯ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರಲಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು ಚರ್ಚೆ ಇಲ್ಲ.
ಸಭಾಧ್ಯಕ್ಷರೇ, ಬಹಳಷ್ಟು ಬಂದಿದ್ದು ಬೇಡವಾ?
ಓಕೆ. ಈಗ ವಿಧೇಯಕವನ್ನು ಕಂಡ ಕಂಡ ಇದೆಯಾ? ಎಲ್ಲ ಗೊತ್ತಿದೆ. ಈಗ ವಿಧೇಯಕವನ್ನು ಒಂದ್ ಸೆಕೆಂಡ್.
ಸಚಿವರೇ, ಮಾಲೆಮಹದೇಶ್ವರನ ಬೆಟ್ಟದ್ದು ತಾವು ಸಮಿತಿಗೆ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದ ಸಮಿತಿಗೆ ಅಂತ ತಂದಿದ್ರ ಅಧ್ಯಕ್ಷ ತಂದಿದ್ದಾರೆ. ಆದ್ರೆ ಇಲ್ಲಿ ಸಾಲೂರು ಮಠ ಅನ್ನುವಂಥ ಬಹಳ ಪ್ರತಿಷ್ಠಿತವಾದಂತ ಮಠ ಮಾಲೆಮಹದೇಶ್ವರನ ಬೆಟ್ಟದಲ್ಲಿ ಇರುವಂತದ್ದು ಅಧ್ಯಕ್ಷರೇ. ಆದ್ರೆ ರಾಜ್ಯ ಮಟ್ಟದ ಸಮಿತಿಲಾಗ್ಲಿ ಜಿಲ್ಲಾ ಮಟ್ಟದ ಸಮಿತಿಲಾಗ್ಲಿ ಸಾಲೂರು ಮಠದ ಶ್ರೀಗಳನ್ನ ಪರ್ಮನೆಂಟ್ ಮೆಂಬರ್ ಮಾಡಬೇಕು ಅನ್ನೋಂಥ ಮನವಿಯನ್ನ ಮಾಡ್ಕೋತೀನಿ ಅಧ್ಯಕ್ಷರೇ. ಯಾಕೆಂತ ಹೇಳಿದ್ರೆ ಸಾಲೂರು ಮಠದ ಶ್ರೀಗಳ ನೇತೃತ್ವದಲ್ಲಿನೇ ಪೂಜಾ ಕೈಂಕರ್ಯಗಳು ಅಲ್ಲಿ ನಡೆಯುವಂಥದ್ದು. ಹಾಗಾಗಿ ಇಲ್ಲಿ ಅದರ ನಿಮ್ಮ ಇದರಲ್ಲಿ ತಂದಿರುವಂತದ್ದು ಅಲ್ಲಿ ಪೂಜಾ ಅರ್ಚಕರಿಗೆ ಅವಕಾಶ ಕೊಟ್ಟಿದ್ದೀರಿ. ಆದರೆ ಸಾಲೂರು ಮಠದ ಶ್ರೀಗಳನ್ನ ಇದಕ್ಕೆ ಪರ್ಮನೆಂಟ್ ಮೆಂಬರ್ ಮಾಡಬೇಕು ಅನ್ನೋಂಥ ಮನವಿಯನ್ನ ಮಾಡ್ಕೋತೀನಿ.
ಓಕೆ, ಸಚಿವರೇ ಉತ್ತರ ಕೊಡಿ. ಆಯ್ತು
ಕೋರ್ಟ್ ಆರ್ಡರ್ ಇದ್ರ ಪ್ರಕಾರನೇ ಇದೆ ಅಧ್ಯಕ್ಷರೇ.
ಆಯ್ತು.
ಸಭಾಧ್ಯಕ್ಷರೇ, ಇದು ಅವ್ರನ್ನ ರಾಜ್ಯ ಆಯ್ತು, ಇದು ಪ್ರಾಧಿಕಾರದಲ್ಲಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿಲ್ಲ ಮತ್ತೆ ರಾಜ್ಯ ಮಟ್ಟದಲ್ಲಿಲ್ಲ. ಬೇಕಾದ್ರೆ ಜಿಲ್ಲಾ ಮಟ್ಟಕ್ಕೂ ಸೇರಿಸ್ಕೊಳ್ಳಿ ಸಭಾಧ್ಯಕ್ಷ.
ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ತಿದ್ದುಪಡಿಯೊಂದಿಗೆ ಅಂಗೀಕಾರ ಮಾಡಿಕೊಳ್ಳಿ.
ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದರ ಪರವಾಗಿದೆ.
ಅಮೆಂಡ್ಮೆಂಟ್ ಕೊಡ್ತೀನಿ, ಬರ್ಕೊಡಿ.
ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ತಿದ್ದುಪಡಿಯೊಂದಿಗೆ ತಿದ್ದುಪಡಿಯೊಂದಿಗೆ ಅಂಗೀಕರಿಸಬೇಕು. ಇಲ್ಲೊಂದು ಸೇರಿಸಬೇಕು.
ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನು ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆಯೊಂದಿಗೆ ತಿದ್ದುಪಡಿ ದೊರಕಿದೆ. ಸಚಿವರು ಪ್ರಯತ್ನ ಪ್ರಸ್ತಾವ ಸಭೆಗೆ ರೇಣುಕಾಂಬ ಕ್ಷೇತ್ರ
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಚಂದ್ರಗುತ್ತಿ ರೇಣುಕಾಂಬ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಚಂದ್ರಗುತ್ತಿ ಶ್ರೀ ರೇಣುಕಾಂಬ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಪರ್ಯಾಲೋಚಿಸುತ್ತೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಸರ್, ಇದು ಎಷ್ಟು ಯಾಂತ್ರಿಕವಾಗಿ ಆಗ್ತಾ ಇದೆ ಅಂದ್ರೆ ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಅಂತ ಹೇಳ್ತೀರಿ ನೀವು, ಒಂದು ಧ್ವನಿಯೂ ಬರಲಿಲ್ಲ ಅಲ್ಲಿ.
ಆಯ್ತು, ಮುಗಿಸ್ತೇನೆ, ಒಂದು ನಿಮಿಷ. ಆಯ್ತು ಆಯ್ತು, ಒಂದ್ ಸೆಕ್ ಆಯ್ತು.
ಇದು ಹೆಂಗಾಗುತ್ತೆ ಇದು?
ಇಡೀ
ಬಾಲು ನಿದ್ದೆ ಮಾಡ್ತಾ ಇದಾರೆ ಸರ್.
ಅಲ್ಲ, ಇಡೀ ಸಂವಿಧಾನ ಒಪ್ಪಿಗೆ ಕೊಟ್ಟಾಗ ಅದಕ್ಕೆ ಶಬ್ದ ಬರುವುದಿಲ್ಲ.
ಅಲ್ಲ, ಬೇಡ ಅಂತ ಹೇಳಿದ್ರೆ ಆಯ್ತು, ಯಾರು ಇಲ್ವಲ್ಲ.
ಮಾನ್ಯ ಮಾನ್ಯ ಸಚಿವ ವಿಧೇಯಕವನ್ನು ಅನುಮೋದನೆ.
ಸಮ್ಮತಿ ಮೌನಂ ಸಮ್ಮತಿ ಲಕ್ಷಣಂ.
ಮಾನ್ಯ ಸಚಿವರು ವಿವರಣೆ ಕೊಡಿ.
ಸಭಾಧ್ಯಕ್ಷರ ತಿದ್ದುಪಡಿಯನ್ನು ಅಂಗೀಕರಿಸಬೇಕೆಂದು ಕೇಳುತ್ತೇನೆ.
ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ನಲವತ್ತ ಒಂದರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ನಲವತ್ತೊಂದು ವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದೆ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಭಾಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಚಂದ್ರಗುತ್ತಿ ಶ್ರೀ ರೇಣುಕಾಂಬ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಚಾಮುಂಡಿ ಕ್ಷೇತ್ರ ಅಭಿವೃದ್ಧಿ
ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ತೈದು ಸಾಲಿನ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು,
ಸಭಾಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಸಭಾಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ತು ಸಾಲಿನ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ರಾಮಲಿಂಗ ಸಚಿವರು,
ಸಭಾಧ್ಯಕ್ಷರೇ, ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮತ್ತು ಧರ್ಮದಾಯ ದತ್ತಿಗಳ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು,
ಸಭಾಧ್ಯಕ್ಷರ, ವಿವರಣೆ ಕೊಡಬೇಕಾ? ಈಗ ನಮ್ಮ ಸಮಿತಿಗಳಲ್ಲಿ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಕಿವುಡರು, ಮೂಕರು ಅಥವಾ ಕುಷ್ಠರೋಗ ಇದ್ದವ್ರನ್ನ ಸೇರಿಸಬಾರ್ದು ಅಂತ ಹಿಂದೆ ಮಾಡಿದ್ರು. ಆಮೇಲೆ ಸುಪ್ರೀಂ ಕೋರ್ಟ್ ಇದನ್ನು ತೆಗೆದಾಕಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ವಿಧೇಯಕ ಮಾಡಿಸಿದ್ದೇನೆ ಅಷ್ಟೇ. ಸಂಸ್ಥೆಯಲ್ಲಿ ಅವರು ಕೂಡ ಇರಬಹುದು ಇನ್ಮೇಲೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಕುರುಡರು, ಕಿವುಡರು, ಕುಷ್ಠರು ಇರಬಾರ್ದು ಅಂತ ಹಿಂದೆ ಇತ್ತು, ಅದು ಇರಬಹುದು ಅಂತ ಸುಪ್ರೀಂ ಕೋರ್ಟ್ ಆದೇಶ.
ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವಕ್ಕೆ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ.